ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು ಆದಂತ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ನಿನ್ನೆ ನಾವು ಡಾಕ್ಟ್ರು ಎಲ್ಲ ನಮ್ಮ ಮುಖಂಡರಿಗೆಲ್ಲ ಫೋನ್ ಮಾಡಿ ಹೇಳಿದಂತ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ದರು. ನಾಳೆ ನಾನು ನೂರಕ್ಕೆ ನೂರಷ್ಟು ಶ್ರೀನಿವಾಸಪುರಕ್ಕೆ ಬರ್ತೀನಿ. ನಮ್ಮ ರೈತರ ಏನು ಸಂಕಷ್ಟ ಇದೆ, ಮಾವು ಬೆಳೆಗಾರರ ಸಂಕಷ್ಟ ಇದೆ, ಅದಕ್ಕೆ ನಾನು ಸ್ಪಂದಿಸ್ತೀನಿ, ಅವ್ರ ಜೊತೆಲಿ ನಿಂತ್ಕೋತೀನಿ ಅಂತ ನಿನ್ನೆ ಏನು ಮಾತು ಕೊಟ್ಟಿದ್ರು, ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಾಕ್ಟರ್ ವೇಣುಗೋಪಾಲ್ರವರು ಮತ್ತೆ ಚಂದ್ರರವರು, ನಮ್ಮ ಲಕ್ಷ್ಮಣ್ ಗೌಡ್ರು, ಅಪ್ಪಿರವರು, ನಮ್ಮ ಕೃಷ್ಣಣ್ಣವರು, ನಮ್ಮ ಎಲ್ಲ ರೈತ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿರೋದು ನನಗೆ ತುಂಬಾನೇ ಸಂತೋಷದ ವಿಷಯ. ನಿಮ್ಗೆಲ್ಲ ಗೊತ್ತಿದೆ, ಕಳೆದ ಹತ್ತು ದಿವಸಗಳಿಂದ ಏನು ಮಾವು ಬೆಳೆಗಾರರ ಸಂಕಷ್ಟ ಇತ್ತು, ಇದನ್ನ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ಹೇಳಿ ಸ್ಥಳೀಯವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ರೈತ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು, ಎಲ್ಲ ಮಾವು ಬೆಳೆಗಾರರು ಒಟ್ಟಿಗೆ ಸೇರ್ಕೊಂಡು ಎಲ್ಲ ಡಿ ಸಿ ಅವ್ರ ಗಮನಕ್ಕೆ ತರಂತವ್ದು ಮತ್ತೆ ಪೊಲೀಸ್ ವರಿ ವರಿಷ್ಠಾಧಿಕಾರಿ ಗಮನಕ್ಕೆ ತರಂತ ಕೆಲಸಗಳನ್ನ ಮಾಡಿದ್ರು. ಆದ್ರೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು, ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ. ಅದು ಯಾಕಂದ್ರೆ ಹತ್ತು ದಿವಸಗಳಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಪಕ್ಕದ andrapradesh ದಲ್ಲಿ ಹನ್ನೆರಡು ಸಾವಿರ ತಗೊಂತಾ ಇದ್ದಾರೆ, ನಾಲ್ಕು ಸಾವಿರ ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ, ಎಂಟು ರೂಪಾಯಿ ನಮ್ಮ ಪಲ್ಪ್ ಫ್ಯಾಕ್ಟ್ರಿಗಳವ್ರು ತಗೊಂತಾ ಇದ್ದಾರೆ. ಅಲ್ಲಿ ಇಪ್ಪತ್ತು ಫ್ಯಾಕ್ಟ್ರಿಗಳಿದಾವೆ. ಅರವತ್ತು ವರ್ಷಗಳ ಕಾಲ ಈ ದೇಶ ನಾಳಿದ್ರೇನು, ಈ ರಾಜ್ಯ ನಾಳಿದ್ರೇನು, ಇಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂತಹ ಮಾವಿನ ಬೆಳೆ ಬೆಳೆಯಂತ ನಂಬರ್ ಒನ್ ಪ್ಲೇಸ್ ಅಲ್ಲಿದ್ದು ನಾವಿಲ್ಲಿ ಈ ಪಲ್ಪ್ ಫುಡ್ ಪ್ರೊಸೆಸ್ ಯೂನಿಟ್ಸ್ ಗಳನ್ನ ಮಾಡೋದ್ರಲ್ಲಿ ನಾವು ಇಂದಿನ ಜನಪ್ರತಿನಿಧಿಗಳು ಫೈಲೂರ್ ಆಗಂತ ಆಗಿರ್ತಕ್ಕಂಥದ್ದು ಇದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ಚುನಾವಣೆ ಬಂದಾಗ ಓಟ್ಗಳು ಹಾಕ್ಸ್ಕೊಳ್ಳೋದು, ತದನಂತರ ಗೆದ್ರಿ ಇಲ್ಲ ಸೋತ್ರಿ ಆಮೇಲೆ ಹೋಗಿ ಮನೆಗಳಲ್ಲಿ ಸೇರ್ಕೊಳ್ಳೋಂಥದ್ದು, ಈ ಕೆಲಸ ಮಾಡಿದ್ರೆ ರಾಜಕಾರಣಕ್ಕೆ ಬರ್ಕೊಡ್ದು ಯಾರನ್ನು. ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಲಿ ಇರ್ತಾರೋ ಅವರೇ ಜನನಾಯಕ. ಸುಖದಲ್ಲಿದ್ದಾಗ ನೀವು ಜೊತೆಲಿ ಬರ್ಬೇಡಿ, ಕಷ್ಟದಲ್ಲಿದ್ದಾಗ ನೀವು ಜೊತೆಲಿ ಇರ್ಬೇಕು. ಇವತ್ತು ಜನ ಇವತ್ತು ಏನ್ ಐದ್ ಸಾವಿರ ರೂಪಾಯಿ ತಗೊಂತಾರೆ ಈ ಪಲ್ಪ್ ಫ್ಯಾಕ್ಟ್ರಿಗಳವ್ರು, ಇವತ್ತು ನಮ್ಮ ಕಷ್ಟ ನೋಡಿ ಅವ್ರೇನೋ ಇನ್ನೊಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡ್ತಾರೇನೋ ಅನ್ನೋ ಲೆಕ್ಕಾಚಾರದಲ್ಲಿದ್ರೆ ಅದ್ರಲ್ಲ ಐವತ್ತು ರೂಪಾಯಿ ಕಮ್ಮಿ, ಐವತ್ತು ಪೈಸಾ ಕಮ್ಮಿ ಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಅವ್ರು ಕೇಳ್ತಾ ಇದಾರೆ. ಇದನ್ನೆಲ್ಲ ನೋಡಿದಾಗ ರೈತರ ಜೊತೆಲಿ ಸೇರ್ಕೊಂಡು ಈ ಕಲ್ಪ ಪಲ್ಪ್ ಫ್ಯಾಕ್ಟ್ರಿಗಳವರು ಆಟ ಆಡ್ತಾ ಇದ್ದಾರೆ, ನಮ್ಮ ನೋವಿನಲ್ಲಿ ಅವರು ಸಂತೋಷ ಬೀಳ್ತಾ ಇದ್ದಾರೆ. ಇನ್ನೂ ಒಂದ್ ಸ್ವಲ್ಪ ದಿನ ಬೀಗ ತೆಗಿಯೋದ್ ಬೇಡ, ಸ್ವಲ್ಪ ಲೇಟ್ ಆಗಿ ತೆಗಿಯೋಣ, ಇಲ್ಲ ಈಗ್ಲೇ ತೆಗೆದ್ರೆ ನಾವು ಇವರು ಇಷ್ಟು ದುಡ್ಡು ಕೊಡ್ಬೇಕಂತೇಳಿ ಡಿ ಸಿ ಅವ್ರ ಮುಖಾಂತರ ಅವ್ರ ಮುಖಾಂತರ ಎಲ್ಲ ಒತ್ತಡ ಹಾಕ್ತಾರೆ. ಅವಾಗ ನಾವು ಒಂದು ಕೆಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡ್ಬೇಕಾಗುತ್ತೆ. ಸ್ವಲ್ಪ ಡಿಲೇ ಮಾಡಿದ್ರೆ ಇವೆಲ್ಲ ಉದ್ರೋಗೋದು ಉದ್ರೋಗ್ಲಿ, ಕಿತ್ಕೊಂಡೋಗೋದು ಕಿತ್ಕೊಂಡು ಹೋಗ್ಬಿಡ್ಲಿ, ಅದಾದ್ಮೇಲೆ ನಾವು ನೋಡ್ಕೊಂಡು ಇದ್ ಮಾಡೋಣ, ಹೆಂಗೋ ಫಸಲು ಕಮ್ಮಿ ಬಂದಿದೆ, ನಮ್ಗೂನು ಅವ್ರ ಮಾರ್ಕೆಟಿಂಗ್ ಮಾಡೋಂತ ಸರಿಯಾದ ತಲೆ ಇಲ್ಲ ಅನ್ಸುತ್ತೆ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಬೇರೆ ಬೇರೆ ದೇಶಗಳಲ್ಲಿ ಮಾವಿನ ಹಣ್ಣಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತರ ವೆರೈಟೀಸ್ ಫುಡ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಗಳನ್ನ ಮಾಡಿ ಜನರಿಗೆ ದಿನನಿತ್ಯ ಬೆಳೆಸೋದಕ್ಕೆ ಯಾವ ರೀತಿ ಕೊಡ್ತಾರೋ ಆ ರೀತಿ ನಮ್ಮ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ನಾವು ಅದನ್ನ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ನಾವು ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡ್ಬೇಕಾಗಿಲ್ಲ, ನಾವ್ ಇಲ್ಲೇ ಅದನ್ನ ಉತ್ಪಾದನೆ ಮಾಡಿ ಫುಡ್ ಪ್ರೊಸೆಸ್ ಯೂನಿಟ್ ಅಲ್ಲಿ ಬೇರೆ ಬೇರೆ ಐಟಮ್ಗಳನ್ನ ತಿನಿಸುಗಳನ್ನ ರೆಡಿ ಮಾಡಿ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲಾ ಜನಕ್ಕೂ ಅದು ತಲುಪ್ತಾ ಇತ್ತು. ಆ ನಿಟ್ಟಲ್ಲಿ ಮಾಡೋದ್ರಲ್ಲಿ ನಾವು ಹಿಂದಿನ ಸರ್ಕಾರಗಳು ಫೈಲ್ಯೂರ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ದೇ ಸರ್ಕಾರ ಬರುತ್ತೆ, ಅವತ್ತು ಏನೇನ್ ಬೇಕು ಅದನ್ನ ಮಾಡೋಣ ಅಂತೇಳಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂತ ಅಶ್ವತ್ಥ ನಾರಾಯಣ ಸರ್ ನಮ್ಗೆ ಹೇಳಿದ್ರು. ನಾವೆಲ್ಲರೂ ಎಲ್ಲರೂ ರೈತ ನಾಯಕರೆಲ್ಲ ಕೇಳ್ತಾ ಇದ್ರು, ಎಲ್ಲರೂ ಸುಮಾರು ಜನ ಜಮೀನುಗಳು ಇಟ್ಕೊಂಡಿರ್ತಕ್ಕಂಥವ್ರು. ಸ್ಟಾರ್ಟ್ಅಪ್ ಇಂಡಿಯಲ್ಲಿ ನಾವು ಈ ತರ ಫುಡ್ ಪ್ರೊಸೆಸ್ ಯೂನಿಟ್ ಗಳನ್ನ ಮಾಡ್ತೀರಿ ಅಂತ ಹೇಳಿದಾಗ ಅವರೇ ಕಂಪ್ಲೀಟ್ ದುಡ್ಡೆಲ್ಲ ರಿಲೀಸ್ ಮಾಡಿ ಆ ಫುಡ್ ಪ್ರೊಸೆಸ್ ಯೂನಿಟ್ ದುಡ್ಡು ಹಾಕ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಏನು ಮರ್ಚೆಂಟ್ಗಳಿದ್ದೀರಿ, ಆ ಮರ್ಚೆಂಟ್ಗಳು ನಮ್ಮ ರೈತರು ಮುಂದೆ ಬಂದು ಈ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನ ಮಾಡಿ ನಾವು ಟೊಮಾಟೊ ಇರ್ಬೋದು, ಮತ್ತೆ ಮಾವು ಇರ್ಬೋದು, ಇಲ್ಲ ರೇಷ್ಮೆ ಇರ್ಬೋದು. ರೇಷ್ಮೆಗೆ ಕನಿಷ್ಠ ಪಕ್ಷ ಅಂದ್ರೆ ಆರು ರೂಪಾಯಿ ಆರ್ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರೆ ರೈತರಿಗೆ ಲಾಸ್ ಆಗಲ್ಲ. ಒಂದು ಕೆಜಿಗೆ ಇನ್ನೂರು ರೂಪಾಯಿ ಸಿಗ್ತೈತೆ ಸೊಪ್ಪು ಕೊಂಡ್ಕೊಂಡು ಮಾಡಿದ್ರೆ. ಟೊಮಾಟೊ ಕನಿಷ್ಠ ಪಕ್ಷ ಅಂದ್ರೆ ಒಂದು ಬಾಕ್ಸ್ಗೆ ಇನ್ನೂರ ಐವತ್ತು ರೂಪಾಯಿ ರೇಟ್ ಇದ್ರೆ ನೂರು ರೂಪಾಯಿ ಸಿಗ್ತೈತೆ ರೈತರಿಗೆ. ಕನಿಷ್ಠ ಪಕ್ಷ ಅಂದ್ರೂ ಹದ್ನಾಲ್ಕರಿಂದ ಹದಿನೈದು ರೂಪಾಯಿ ಒಂದು ಕೆಜಿಗೆ ನಾವು ಮಾವಿನ ಹಣ್ಣಿಗೆ ಸಹಾಯಧನ ಕೊಟ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಯಾದಂತ ಲಾಸ್ ಆಗಲ್ಲ. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಂಡು ಈ ರೈತರು ಬದುಕಿದ್ರೇನೆ, ರೈತರು ಖುಷಿಯಾಗಿದ್ರೇನೆ, ರೈತರು ನೆಮ್ಮದಿಯಾಗಿದ್ರೇನೆ ಈ ದೇಶನು ಈ ಪ್ರಪಂಚನೂ ನೆಮ್ಮದಿಯಾಗಿರೋದು. ಇಲ್ಲಾಂದ್ರೆ ನೀವು ರೈತರು ಇಲ್ಲ, ಅನ್ನದಾತರು ಇಲ್ಲ ಅಂದ್ರೆ ನಾವು ಮಣ್ಣು ತಿನ್ನಕ್ಕಾಗಲ್ಲ, ಕಾಸು ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನೆಲ್ಲ ನೋಡಿದಾಗ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರುಗಳಾಗ್ಲಿ, ಮಾಜಿ ಶಾಸಕರುಗಳಾಗ್ಲಿ, ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರಾಗ್ಲಿ, ಯಾರು ಇಲ್ಲಿ ಭೇಟಿ ಕೊಡದೆ ಇರ್ತಕ್ಕಂಥದ್ದು ನಮ್ಮ ದುರಾ ದುರಾದೃಷ್ಟ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಮ್ಮ ರಾಜ್ಯ ಅಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣವ್ರಿಗೆ, ವಿಜಯೇಂದ್ರ ಅಣ್ಣವ್ರಿಗೆ, ಮತ್ತೆ ಚಲವಾದಿ ನಾರಾಯಣಸ್ವಾಮಿ ನಮ್ಮ ಹಿರಿಯ ಮುಖಂಡರುಗಳಿಗೆಲ್ಲ ವಿಷಯ ತಿಳಿಸಿ, ರಾಜ್ಯದಿಂದ ಏನು ಸಹಾಯಧನ ಕೊಡ್ಬೇಕು, ನೀವು ಐದು ರೂಪಾಯಿ ಏನು ಒಂದ್ ಕೆಜಿ ಕೊಡ್ಬೇಕಂತ ಹೇಳಿದ್ರೆ ಅದಕ್ಕ ನಾವು ಡಾಕ್ಟರ್ ನೇತೃತ್ವದಲ್ಲಿ, ಅಶ್ವಥ್ ನಾರಾಯಣ ಅವ್ರ ನೇತೃತ್ವದಲ್ಲಿ, ನಿಮ್ಮೆಲ್ಲರ ನೇತೃತ್ವದಲ್ಲಿ ಹೋಗಿ ಮಾತಾಡಿ ಕೂಡಲೇ ನಿನ್ನೆಯಿಂದನೂ ಸರ್ಕಾರಕ್ಕೆ ಒತ್ತಡ ಹಾಕಂತ ಕೆಲಸಗಳು ನಾವು ನಮ್ಮ ಡಾಕ್ಟ್ರು, ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಎಲ್ಲ ನಿನ್ನೆಯಿಂದನೂ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಚಿಕ್ಕಬಳ್ಳಾಪುರದಲ್ಲಿದ್ದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರನ್ನು ಮಾವಿನ ಬೆಂಬಲ ಬೆಲೆ ಕೊಡ್ಬೇಕಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರು. ಇದೆಲ್ಲ ಅವ್ರ ಗಮನಕ್ಕೆ ಹೋಗಂಗಿದೆ. ಇವತ್ತು ನಮ್ಮ ರೈತ ಮುಖಂಡರುಗಳನ್ನು ಅಲ್ಲಿ ಕರ್ಕೊಂಡು ಇರೋ ಲೆಕ್ಕ ಜನ ಎಲ್ಲಿರ್ತಾರೆ, ರೈತರ ಕಷ್ಟ ಎಲ್ಲಿರ್ತೈತೆ ಅಲ್ಲಿರ್ಬೇಕು ಉಸ್ತುವಾರಿ ಸಚಿವರು. ಅದು ಬಿಟ್ಟು ನನ್ನ ಮನೆಗ್ ಬಾ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ಕೊಂಡಂತವ್ರು ನೋಡಿದ್ರೆ ಅವರು ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿ ಇರ್ಬೇಕಾ ಬೇಡ ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲಿ ಜನ ತೀರ್ಮಾನ ಮಾಡ್ಬೇಕು. ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತಹ ಓಂ ಶಕ್ತಿ ಚಲಪತಿ ಅವರು ಬರ್ತಾ ಇದ್ದಾರೆ. ಅವರು.
ಕೋಲಾರ ಜಿಲ್ಲೆ ಅಂದಿದ ತಕ್ಷಣ ತೋಟಗಾರಿಕೆ, ತೋಟಗಾರಿಕೆನಲ್ಲೇ ಮಾವು ಬೆಳೆಗಾರರು ಹೆಚ್ಚು, ಮಾವು ಬೆಳೆಗಾರರು. ಹಾಗಾಗಿ ಏನೊಂದು ಮಾವು ಬೆಳೆಗಾರರಿಗೆ ಒಂದ್ಸಲಿ ಟೊಮೊಟೊ, ಇನ್ನೊಂದ್ಸಲಿ ಮಾವು, ಒಂದಲ್ಲ ಒಂದು ರೀತಿ ಅನ್ಯಾಯ ಆಗ್ತಾ ಇರುತ್ತೆ. ಹಾಗಾಗಿ ಈ ದಿಕ್ಕಲ್ಲಿ ಇವತ್ತು ಸರ್ಕಾರ ಏನ್ ಮಾವು ಬೆಳೆಗಾರರಿಗೆ ರಕ್ಷಣೆಗೆ ಬರದೆ ಇವತ್ತು ಐದು ರೂಪಾಯಿಗೂ ಕೊಂಡ್ಕೊಳ್ಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನ ನಿನ್ನೆ ನನಗೆ ದೂರವಾಣಿ ಮೂಲಕ ನನ್ನ ಪೇಪರಲ್ಲಿ ಓದಿದೆ ಮತ್ತು ಸವಿಸ್ತಾರವಾಗಿ ಮುನ್ಸ್ವಾಮಿ ಅವರು ಹೇಳಿದ್ರು. ನಾನು ಹೋಗ್ತಾ ಇದ್ದೀನಿ, ನಿನ್ನೆ ಇಲ್ಲಿ ಬರ್ತಾ ಇದ್ದೀನಿ, ಮಾವು ಬೆಳೆಗಾರರನ್ನ ಮಾತಾಡಿಸ್ಕೊಂಡು ಯಾವ ರೀತಿ ಅವರಿಗೆ ಬೆಂಬಲ ಬೆಲೆಯನ್ನ ಕೊಡಿಸ್ಬೇಕು, ಈಗೇನು ಒಂದು ತಾತ್ಕಾಲಿಕವಾಗಿ ಏನ್ ಮಾಡೋಕ್ಕಾಗುತ್ತೆ, ತಕ್ಷಣ ಮಾಡೋಣ, ತಕ್ಷಣ ಅವರಿಗೆ ಬೆಂಬಲ ಬೆಲೆ ಕೊಡಿಸುವಂಥದ್ದು ಕನಿಷ್ಠ ಒಂದು ಐದು ರೂಪಾಯಿನಾರ ಕೆ ಜಿ ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ಗಮನವನ್ನು ಸೆಳೆದು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಬೆಂಬಲ ಬೆಲೆ ಬೆಲೆಯನ್ನ ಪಡಿಬೇಕು ಅನ್ನುವಂಥದ್ದನ್ನ ಹೇಳ್ತಿದ್ರು. ಹಾಗೆ ಡಾಕ್ಟರ್ ವೇಣುಗೋಪಾಲ್ ಅವರು ಈ ವಿಚಾರದಲ್ಲಿ ಸಂಪೂರ್ಣ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ಮಾಡ್ತಿದ್ದಾರೆ. ನಮ್ಮ ನಾಯಕರು, ಜನರು ಎಲ್ಲರೂ. ನಾನು ಸಹ ಇವತ್ತು ಇಲ್ಲಿ ಬಂದಿರುವಂಥದ್ದು ನಿಮ್ಮ ಜೊತೆಯಲ್ಲಿರ್ತೀವಿ, ನಿಮ್ಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಈ ತಾತ್ಕಾಲಿಕವಾಗಿ ಬೇಕಾಗಿರೋ ಬೆಂಬಲ ಬೆಲೆಯನ್ನ ಕೊಡಿಸ್ಲಿಕ್ಕೆ ನಾವೊಂದು ಪ್ರತಿಪಕ್ಷವಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ನಮ್ಮ ಪ್ರತಿಪಕ್ಷದ ನಾಯಕರ ಜೊತೆನೂ ಮಾತಾಡಿ, ನಮ್ಮ ರಾಜ್ಯ ಅಧ್ಯಕ್ಷರ ಜೊತೆನೂ ಮಾತಾಡಿ, ಸರ್ಕಾರ ಮುಖ್ಯಮಂತ್ರಿಗಳಿಗೆ ಈ ತಕ್ಷಣ ಬೆಂಬಲ ಬೆಲೆಯನ್ನ ತಕ್ಷಣ ಬಿಡುಗಡೆಯನ್ನ ಮಾಡಿ ತಕ್ಷಣ ಮಾವನ್ನ ಕೊಂಡ್ಕೊಳ್ಳಿಕ್ಕೆ ಅಥವಾ ಏನ್ ಬೆಂಬಲ ಬೆಲೆಯನ್ನ ಕೊಟ್ಟು ಏನ್ ಪ್ರತಿ ಟನ್ನಿಗೆ ಒಂದು ಐದು ಸಾವಿರ ದುಡ್ಡನ್ನು ಕೊಡುವಂಥದ್ದಾಗ್ಲಿ ಅಂತ ಒತ್ತಾಯನ ಮಾಡುವಂಥದ್ದು. ಮತ್ತು ಶಾಶ್ವತವಾಗಿ ಕಳೆದ ಬಾರಿ ನಾನು ಕೇಳ್ಪಟ್ಟೆ ಹೇಳಿದ್ರು, ಏನೊಂದು ಪ್ರೊಸೆಸಿಂಗ್ ಯೂನಿಟ್ ಅವರು ಕಳೆದ ಬಾರಿ ನಲ್ವತ್ತು ರೂಪಾಯಿ ಕೊಂಡ್ಕೋತಿದ್ರಂತ, ಈ ಬಾರಿ ನಮ್ಮ ಹತ್ರನೇ ಎಷ್ಟು ಹಾಕಿದೆ ಕೊಂಡ್ಕೊಳ್ಳಲ್ಲ ಅಂತ ಹಿಂಜರಿತಾ ಇದ್ದಾರೆ. ಹಾಗಾಗಿ ಈ ದಿಕ್ಕಿನಲ್ಲಿ ಒಂದು ಶಾಶ್ವತ ಪರಿಹಾರ ಕಂಡುಹಿಡಿಯಲಿಕ್ಕೆ ನಿಮ್ಮ ಜೊತೆ ಇರ್ತೀವಿ, ನಿಮ್ಮನ್ನ ಕೈ ಹಿಡಿತೀವಿ. ಬರೀ ಏನೋ ಇವತ್ತು ಬಂದು ಹೇಳೋ ಹೋಗೋದಲ್ಲ, ಶಾಶ್ವತವಾಗಿ ನಿಮ್ಮ ಧ್ವನಿಯಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸವನ್ನು ಕೊಟ್ಟು, ನಾವೆಲ್ಲ ರೈತರ ಮಕ್ಕಳು, ನಾವೆಲ್ಲ ರೈತರ ಮಕ್ಕಳು, ನಾವೇನು ಬೇರೆ ರೈತರು ಬಿಟ್ರೆ. ಆದ್ರೆ ಈ ಸರ್ಕಾರ ಇಂಥ ಪರಿಸ್ಥಿತಿ ಏನ್ ನಿದ್ದೆ ಮಾಡ್ತಿದಾರೋ ಏನೋ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ಗೊತ್ತಿಲ್ಲದೆ ಕೂತ್ಕೊಳ್ಳೋಕ್ಕಾಗಲ್ಲ. ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಇದೆ, ಎಷ್ಟು ಬೆಳೆ ಇಳುವರಿ ಆಗ್ತಿದೆ, ಯಾವ ರೀತಿ ಮಾರುಕಟ್ಟೆ ಇದೆ, ಏನ್ ಪರಿಸ್ಥಿತಿ ಇದೆ. ಅಲ್ಲಿ ನೋಡ್ರೆ ಆಂಧ್ರದಲ್ಲೂ ಕೊಂಡ್ಕೊಳ್ಳೋದು ಅವರು ನಿಲ್ಸ್ಬಿಡಾರೆ, ಬೇರೆ ರಾಜ್ಯದ್ದು ಅವರು ತೋಳಲ್ಲ, ಇಲ್ಲೂ ತೋಳಲ್ಲ, ಬೆಲೆ ಇಲ್ಲ. ಏನ್ ಮಾಡ್ಬೇಕು ರೈತರುಗಳು? ಬೆಳೆದಿದೆ ತಪ್ಪ. ಈ ಕಡೆ ನೋಡ್ರೆ ಇಳುವರಿನೂ ಇಲ್ಲ, ಇಳುವರಿನೂ ಇಲ್ಲ. ಈ ಬಾರಿ ಸರಿಯಾಗಿ ಕಾಲಕ್ಕೆ ಮಳೆ ಬರ್ದೇ ಸಮಸ್ಯೆಗಳು ನಿರ್ಮಾಣ ಆಗಿ ಅಕಾಲಿಕವಾಗಿ ಮಳೆಗಳು ಬಂದು ಸಮಸ್ಯೆನೂ ನಿರ್ಮಾಣ ಆಗಿದೆ. ಇಳುವರಿನೂ ಕಮ್ಮಿ, ರೇಟು ಕಮ್ಮಿ, ಕೊಂಡ್ಕೊಳ್ಳೋನು ಇಲ್ಲ. ಈ ರೀತಿ ಪರಿಸ್ಥಿತಿಯಲ್ಲಿ ನಾನು ತಕ್ಷಣ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ. ನಮ್ಮ ತೋಟಗಾರಿಕೆ ಸಚಿವರು ಏನಾರು ಬಂದಿದ್ರ ಇಲ್ಲಿ?
ಅವ್ರು ಎದ್ದೇಳೋದು ಎರಡು ಗಂಟೆಗೆ,
ಯಾವಾಗಾರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ.
ಅವ್ರು ಮಧ್ಯಾಹ್ನ ಎರಡು ಗಂಟೆಗೆ ಎದ್ದೇಳೋದು.
ಯಾರು ತೋಟಗಾರಿಕೆ ಸಚಿವರ
ಉಸ್ತುವಾರಿ ಮಂತ್ರಿಗಳು ಬಂದಿಲ್ಲ ಒಂದು ವಾರ.
ನೋಡಿ, ಯಾವ ತರ ಈ ಭಾಗದಲ್ಲಿ ಪ್ರವಾಸ ಬಂದಾರ ತೋಟಗಾರಿಕೆ ಸಚಿವರು?
ಯಾರು ಅಂತಾನೆ ಗೊತ್ತಿಲ್ಲ, ಯಾರು ಯಾರು ಅಂತಾನೆ ಗೊತ್ತಿಲ್ಲ.
ಯಾವ ತರ ಬಂದಾರ? ಆ?
ತೋಟಗಾರಿಕೆ ಮಂತ್ರಿ ಯಾರು ಅಂತಾನೆ ಗೊತ್ತಿಲ್ಲ ಈ ಭಾಗದ ಜನಕ್ಕೆ.
ಈ ಪರಿಸ್ಥಿತಿ ಆದ್ರೆ ಜನರು ಏನ್ ತಪ್ಪು ಮಾಡಿದೀವಿ ನಾವು ಇಂಥವ್ರಿಗೆ ಮತ ಕೊಟ್ಟು? ತಕ್ಷಣ ಇವ್ರು ಬರುವಂತದ್ದಾಗ್ಲಿ ತೋಟಗಾರಿಕೆ ಸಚಿವರು ಈ ಭಾಗದಲ್ಲಿ ಓಡಾಡಬೇಕು. ನಮಗೆ ಕೃಷಿಗಿಂತಲೂ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿರೋದು ತೋಟಗಾರಿಕೆ. ಇಡೀ ದೇಶದಲ್ಲಿ ನಂಬರ್ ಒನ್ ಯಾವುದೋ ತೋಟಗಾರಿಕೆಯಲ್ಲಿ
Asian biggest market.
Market ಮತ್ತು ತೋಟಗಾರಿಕೆನಲ್ಲಿ ಬರುವಂಥದ್ದು ಮಾವು. ಹಾಗೆ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಇದೆ ಇಡೀ ದೇಶದಲ್ಲಿ. ಹಾಗಾಗಿ ತೋಟಗಾರಿಕೆ ಇಡೀ ದೇಶದಲ್ಲಿ ನಂಬರ್ ಒನ್ ತಕ್ಷಣ ಬಗೆಹರಿಸಬೇಕು. ಈಗ ಎ ಪಿ ಎಂ ಸಿ ನಾವೆಲ್ಲ ಸೆಸ್ ತೆಗೆದಾಕ್ತಾರೆ. ನಮ್ಮ ಸರ್ಕಾರದಲ್ಲಿ ಸೆಸ್ ತೆಗೆದಾಕಿದ್ವಾ ಇಲ್ಲ? ಬರೀ ಮೂವತ್ತು ಪೈಸೆ ಏನೋ ಇಟ್ಟಿದ್ವಲ್ವಾ, ಈಗ ಎಷ್ಟು ಇಟ್ಟಿದ್ದಾರೆ?